ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ರಾಜಕೀಯ ಭವಿಷ್ಯ ಹಾಗೆ ಕ್ರಿಕೆಟ್ ಭವಿಷ್ಯ ಇದನ್ನು ಜ್ಯೋತಿಷ್ಯದಲ್ಲಿ ಪ್ರಿಡಿಕ್ಟ್ ಮಾಡ್ಬೋದಾ? ಪ್ರತಿಯೊಬ್ಬರಿಗೂ ಒಂದು ಕ್ವಶನ್ ಮೂಡುತ್ತೆ, ಶಾಸ್ತ್ರದಲ್ಲಿ ಇದೆಲ್ಲ ಸತ್ಯ ಆಗುತ್ತಾ ಹೇಳಿದರೆ? ಸೊ ಇದಕ್ಕೆ ಭಗವಂತ ಅಷ್ಟು ಸ್ಟ್ರಾಂಗಾಗಿ ಕೊಟ್ಟಿಲ್ಲ. ಅಂದರೆ ನಮ್ಮ ಋಷಿಮುನಿಗಳು ಶಾಸ್ತ್ರದಲ್ಲಿ ಈ ರಾಜಕೀಯ ಭವಿಷ್ಯ ಹೇಳುವಂಥದ್ದು, ಕ್ರಿಕೆಟ್ ಭವಿಷ್ಯ ಹೇಳುವಂಥದ್ದು ಮಾಡಂಗಿಲ್ಲ ಅಂತ ಹೇಳಿದ್ದಾರೆ. ಕ್ರಿಕೆಟ್ ಈ ಟೀಮ್ ಆ ಟೀಮ್ ಯಾವ್ದು ಗೆಲ್ಲುತ್ತೆ ಗೊತ್ತಾಗುತ್ತೆ ಜ್ಯೋತಿಷ್ಯದಲ್ಲಿ. ರಾಜಕೀಯ ಈ ಪಕ್ಷ ಬರುತ್ತಾ ಆ ಪಕ್ಷ ಬರುತ್ತಾ ಗೊತ್ತಾಗುತ್ತೆ, ಆದರೆ ಹೇಳಂಗಿಲ್ಲ. ಅದೇ ಸಮಸ್ಯೆ. ಹೇಳಿದರೆ ಏನಾಗುತ್ತೆ? ಉಲ್ಟಾ ಆಗುತ್ತೆ. ಯಾಕಾಗತ್ತೆ? ರೀಸನ್ ಇದೆ. ಇವತ್ತು ರಾಜಕೀಯ ಭವಿಷ್ಯ ಆಗಿರ್ಬೋದು, ಕ್ರಿಕೆಟ್ ಭವಿಷ್ಯ ಆಗಿರ್ಬೋದು, ಏನಾರ ಹೇಳಕ್ಕೆ ಕುತ್ಕೊಂಡ್ರೆ ಜನಗಳು ಏನು ಮಾಡ್ತಾರೆ? ಬೆಟ್ಟಿಂಗ್ ಆಡ್ತಾರೆ. ಈ ಪಕ್ಷ ಗೆಲ್ಲುತ್ತೆ ಇಷ್ಟು ಬೆಟ್ಟಿಂಗ್, ಈ ಟೀಮ್ ಗೆಲ್ಲುತ್ತೆ ಕ್ರಿಕೆಟಲ್ಲಿ ಬೆಟ್ಟಿಂಗ್. ಆ ಬೆಟ್ಟಿಂಗ್ ಆಡಿದಾಗ ಏನಾಗುತ್ತೆ? ಶಾಸ್ತ್ರ ಸುಳ್ಳಾಗುತ್ತೆ. ಯಾಕೆ ಸುಳ್ಳು ಮಾಡ್ತಾನೆ ದೇವರು? ಒಬ್ಬ ವ್ಯಕ್ತಿ ಕರ್ಮದ ಆಧಾರಿತ ಭೂಮಿಗೆ ಬರ್ತಾನೆ, ಕರ್ಮದ ಆಧಾರಿತ. ಒಬ್ಬ ವ್ಯಕ್ತಿ ದುಡ್ಡು ಮಾಡೋ ಯೋಗ ಇರುತ್ತೆ, ಇನ್ನೊಬ್ಬ ವ್ಯಕ್ತಿಗೆ ದುಡ್ಡು ಕಳ್ಕೊಳ್ಳೋ ಯೋಗ ಇರುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ, ನಾವೇನಾದರೂ ಹೇಳಿದರೆ ಪ್ರಿಡಕ್ಷನ್ ರಾಜಕೀಯದೇ ಆಗಿರ್ಬೋದು, ಕ್ರಿಕೆಟ್ದೇ ಆಗಿರ್ಬೋದು, ಈ ದುಡ್ಡು ಕಳ್ಕೊಬೇಕು ಅಂತ ಇರ್ತಾನಲ್ಲ ಅವನು ಎಪಿಸೋಡ್ ನೋಡಿ ಏನು ಮಾಡ್ತಾನೆ? ದುಡ್ಡು ಕಟ್ತಾನೆ. ಏಕೆಂದರೆ ದುಡ್ಡಿನ ಆಸೆ. ಹಾಂ, ನಾನು ಲಕ್ಷಾಧಿಪತಿ ಆಗ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ಒಂದೇ ಸಲ ಮೇಕ್ ಹೋಗ್ಬಿಡ್ಬೋದು. ಏನು ಮಾಡ್ತಾನೆ? ಆ ಫೈವ್ ಏಯ್ಟ್ ಟ್ವೆಲ್ ಕಾಂಬಿನೇಷನ್ ಅವನು ನೆಗೆಟಿವ್ ಯಾರಿರ್ತಾನೆ ಅವನು ಕಟ್ಟಿ ಹೆಂಗೆ ದುಡ್ಡು ಮಾಡ್ಕೊಳಕ್ಕೆ ಸಾಧ್ಯ? ಕರ್ಮಫಲ ಸುಳ್ಳಾಗ್ಬಿಡುತ್ತಲ್ಲ ಅವನೇನಾರು ದುಡ್ಡು ಮಾಡ್ಕೊಂಬಿಟ್ರೆ, ಕರೆಕ್ಟ್? ಓ, ದುಡ್ಡಿರೋನಾದರೆ ಓಕೆ ಓಕೆ ಇವನಿಗೆ ಹಣಕಾಸಿನ ಯೋಗ ಇದೆ ಜಾತಕದಲ್ಲಿ, ಇವನೇನೋ ಕಟ್ತಾ ದುಡ್ಡು ಬಂತು, ಓಕೆ, ಅದು ಬೇರೆ ವಿಚಾರ. ಇವನ ಹಣಕಾಸಿನ ಯೋಗನೇ ಇಲ್ವಲ್ಲ, ಅವನಿಗೆ ದುಡ್ಡು ಬಂದರೆ ಕರ್ಮಫಲ ಸುಳ್ಳಾಗುತ್ತಲ್ಲ. ಅದಕ್ಕೋಸ್ಕರ ಸೊ ಈ ಒಂದು ಬೆಟ್ಟಿಂಗ್ ವಿಚಾರ ಆಗಿರ್ಬೋದು, ದೊಡ್ಡ ದೊಡ್ಡ ವಿಚಾರಗಳಾಗಿರ್ಬೋದು, ಜ್ಯೋತಿಷ್ಯದಲ್ಲಿ ಪ್ರಿಡಕ್ಟ್ ಮಾಡೋಂಗಿಲ್ಲ, ಮಾಡಂಗೆ ಇಲ್ಲ. ಅದು ಮಾಡಿದರೆ ಯಾವ ವ್ಯಕ್ತಿ ಜ್ಯೋತಿಷ್ಯ ಹೇಳ್ತಾನೆ, ಬರೀ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳ್ತಾ ಇಲ್ಲ ನಾನು, ಗಿಲಿಶಾಸ್ತ್ರ ಆಗಿರ್ಬೋದು, ಕವಡೆ ಶಾಸ್ತ್ರ ಆಗಿರ್ಬೋದು, ಅದೇನೇನೋ ಶಾಸ್ತ್ರ ಇರಲಿ, ಅದು ಯಾವುದೇ ಶಾಸ್ತ್ರಗಳಾಗಿರಲಿ, ರಾಜಕೀಯದೇ ಆಗಿರ್ಬೋದು, ಕ್ರಿಕೆಟ್ದೇ ಆಗಿರ್ಬೋದು, ಯಾವ ವ್ಯಕ್ತಿ ಪ್ರಿಡಕ್ಟ್ ಮಾಡ್ತಾನೆ ಅವನು ಹೇಳೋದು ಫಸ್ಟ್ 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 ಸತ್ಯ ಆಗುತ್ತೆ. ಏಕೆಂದರೆ ಶಾಸ್ತ್ರ ಸತ್ಯನ ಕೊಡುತ್ತೆ, ಇಲ್ಲ ಅಂತಲ್ಲ. ಗಿಲಿಶಾಸ್ತ್ರ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಹೋಗ್ತಾ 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 ಸುಳ್ಳೇ ಆಗೋದು. ಆ ವ್ಯಕ್ತಿಯ ಮರ್ಯಾದೆ ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಏಕೆಂದರೆ ಶಾಸ್ತ್ರದ ವಿರುದ್ಧವಾಗಿ ಆ ವ್ಯಕ್ತಿ ವಿಧಾನ ಅಂದರೆ, ಏಕೆಂದರೆ ಶಾಸ್ತ್ರ ಏನು ಹೇಳಿದೆ? ಹೇಳ್ಬೇಡ, ಗೊತ್ತಿದ್ರೂ ಹೇಳ್ಬೇಡ.
ಏಕೆಂದರೆ ಹಣೆ ಬರ ಚೆನ್ನಾಗಿಲ್ದೋದವನು ಹೆಂಗೆ ದುಡ್ಡು ಮಾಡ್ಕೋತಾನೆ, ಅವಾಗ ನಿನ್ನ ಮರ್ಯಾದೆ ಅಲ್ವ ಹೋಗೋದು, ಶಾಸ್ತ್ರಗಳು ಹೇಳ್ತಕ್ಕಂಥದ್ದು. ಅದಕ್ಕೆ ಕರ್ಮಫಲ ಅಂತ ಇಟ್ಟಿರೋದು ಭಗವಂತ. ಒಬ್ಬಂಗೆ ಹೆಲ್ತ್ ಕೆಡುತ್ತೆ, ಇನ್ನೊಬ್ಬಂಗೆ ದುಡ್ಡಿನ ಸಮಸ್ಯೆ, ಇನ್ನೊಬ್ಬಂಗೆ ಮ್ಯಾರೇಜ್ ಸಮಸ್ಯೆ, ಇನ್ನೊಬ್ಬಂಗೆ ಜಾಬ್ ಸಮಸ್ಯೆ. ಏನಕ್ಕೆ ಬಂದಿದೆ ಇದೆಲ್ಲ ಸಮಸ್ಯೆ? ಕರ್ಮ. ಅದು ಜ್ಯೋತಿಷ್ಯದಲ್ಲಿ ಗೊತ್ತಾಗುತ್ತೆ. ದಶಾ ಭುಕ್ತಿ, ದಶಾ ಭುಕ್ತಿ, ಅಂತರ್ಭುಕ್ತಿ, ಇಷ್ಟರಲ್ಲೇ ಭಗವಂತ ಕರ್ಮಫಲ ನೋಡ್ಕೊಳ್ರಪ್ಪ ಅಂತ ಇಟ್ಟಿದ್ದಾನೆ. ಪುಣ್ಯ ಇದ್ದವ್ರಿಗೆ, ಪಾಪಿಗಳು ಕೇಳ್ತಾರೆ ಬಿಟಾಕಿ, ದುರಾಸೆ ಇರೋರು ಕೇಳ್ತಾರೆ, ಅತಿ ಹೆಚ್ಚು ಸ್ವಾರ್ಥ ಇರೋರು ಕೇಳ್ತಾರೆ, ಒಳ್ಳೆಯವರು ಕೇಳ್ತಾರೆ. ಅದರಲ್ಲಿ ಭಗವಂತ ನೋಡ್ಕೋತಾನೆ ಯಾರ್ಯಾರಿಗೆ ಎಷ್ಟೆಷ್ಟು ಫಲ, ಹೆಂಗೆ ಹೆಂಗೆ ತಿಳಿಸ್ಬೇಕು, ಎಷ್ಟೆಷ್ಟು ಜ್ಞಾಪಕ ಶಕ್ತಿ, ಎಷ್ಟೆಷ್ಟು ಮರೆವಿನ ಶಕ್ತಿ ಕೊಡಬೇಕು, ಅದು ದೇವ್ರು ನೋಡ್ಕೋತಾನೆ. ಬಟ್ ಶಾಸ್ತ್ರಗಳು ಹೇಳ್ತಕ್ಕಂಥದ್ದು ಯಾವುದನ್ನು ಪ್ರಿಡಕ್ಟ್ ಮಾಡಬೇಕೋ ಅಷ್ಟನ್ನೇ ಮಾಡಬೇಕು. ಹೆಚ್ಚಿಗೆ ಹೋಯಿತು ಅಂದರೆ ಆ ವ್ಯಕ್ತಿಯ ಮರ್ಯಾದೆನೂ ಹೋಗುತ್ತೆ, ಶಾಸ್ತ್ರದ ಮರ್ಯಾದೆನೂ ಹೋಗುತ್ತೆ. ಆ ವ್ಯಕ್ತಿ ಏನೋ ತನ್ನ ಫೇಮಸ್ನೆಸ್ ಕೇಳ್ಬಿಡ್ಬೋದು, ಏ ಈ ಟೀಮ್ ಗೆಲ್ಲತ್ತೆ, ಈ ಪಕ್ಷ ಗೆಲ್ಲತ್ತೆ ಅಂತ. ಸುಳ್ಳಾದಾಗ ಆ ವ್ಯಕ್ತಿಯ ಮರ್ಯಾದೆನೂ ಹೋಗುತ್ತೆ, ಶಾಸ್ತ್ರಗಳನ್ನ ನಂಬಲ್ಲ ಜನ ಅವಾಗ. ಏ ಎಲ್ಲ ಸುಳ್ಳು, ಇವರೇನೋ ಸುಳ್ಳು ಹೇಳ್ತಾರೆ, ಏನೋ ನಿಜ ಆಯಿತು ಒಂದೆರಡು, ಆಮೇಲೆ ಸುಳ್ಳಾಯಿತು, ಓ ಈ ಶಾಸ್ತ್ರ ಎಲ್ಲ ಆ ಕಡೆ ಈ ಕಡೆ ಹೇಳಿಸ್ಬಿಡ್ತಾರೆ ಜನಗಳು. ಅದು ಬರೀ ನಾನು ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳ್ತಿಲ್ಲ, ಗಿಳಿ ಶಾಸ್ತ್ರಕ್ಕೂ ಹೇಳ್ತಾ ಇದ್ದೀನಿ, ಕವಡೆ ಶಾಸ್ತ್ರಕ್ಕೂ ಹೇಳ್ತಾ ಇದ್ದೀನಿ. ಯಾವುದೇ ಶಾಸ್ತ್ರ ಯಾರಾದರೂ ಹೇಳಿ ಹೇಳಂಗಿಲ್ಲ. ಯಾಕೆಂದರೆ ಬೆಟ್ಟಿಂಗ್ ವಿಚಾರ ಇಲ್ಲ ಅಂದರೆ ಒಂಥರ ಅದೇನೋ ಸತ್ಯ ಆಗ್ತಿತ್ತೇನೋ ನಂಗೆ ಗೊತ್ತಿಲ್ಲ. ಬಟ್ ಶಾಸ್ತ್ರದ ವಿರುದ್ಧ ನಾವು ಹೋಗಂಗಿಲ್ಲ. ಶಾಸ್ತ್ರಗಳು ಏನು ಕೊಟ್ಟಿದ್ದಾನೆ ಭಗವಂತ? ಮನುಷ್ಯನ ಆಗು ಹೋಗುಗಳನ್ನ ತಿಳ್ಕೊಳ್ಳೋಕ್ಕೆ ಒಂದು. ಎರಡನೇದು ದೇಶದ ಭವಿಷ್ಯ, ದೇಶದಲ್ಲಿ ಹಾಕ್ತಕ್ಕಂಥ ಆಗು ಹೋಗುಗಳನ್ನ ತಿಳ್ಕೊಳ್ಳೋಕ್ಕೆ ಶಾಸ್ತ್ರವನ್ನು ಕೊಟ್ಟಿದ್ದಾನೆ ಹೊರತು ಶಾಸ್ತ್ರವನ್ನು ಬಳಸಿ ನೀವು ದುಡ್ಡು ಮಾಡ್ಕೊಳ್ಳಿ, ಬೆಟ್ಟಿಂಗ್ ಕಟ್ಟಿ ಅಂತ ಹೇಳಿಲ್ಲ. ಅದಕ್ಕೆ ಅದನ್ನು ಪ್ರಿಡಿಕ್ಟ್ ಮಾಡೋಂಗಿಲ್ಲ, ಅದನ್ನು ನೋಡೋಂಗೇ ಇಲ್ಲ. ಸತ್ಯ ಬರ್ಬೋದು ಶಾಸ್ತ್ರದಲ್ಲಿ, ಆದರೆ ಅದನ್ನು ನೋಡೋದು ವೇಸ್ಟು. ಏಕೆಂದರೆ ಇನ್ನೊಬ್ಬ ವ್ಯಕ್ತಿಯ ಕರ್ಮ ಸುಳ್ಳಾಗ್ಬಿಡುತ್ತೆ, ಆ ವ್ಯಕ್ತಿಯ ಮರ್ಯಾದೆ ಹೋಗುತ್ತೆ, ಶಾಸ್ತ್ರದ ಮರ್ಯಾದೆನೂ ಹೋಗುತ್ತೆ, ಭಗವಂತನ ಬೆಲೆನೇ ಇರಲ್ಲ ಅವಾಗ. ಎಲ್ಲ ಏ ಶ ಇವ್ರ್ಯಾನು ಈ ಪಕ್ಷ ಬರುತ್ತೆ ಅಂತ ಹೇಳ್ತಾರೆ, ಈ ಈ ಕ್ರಿಕೆಟ್ ಟೀಮೇ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಏ ಜೀವನದಲ್ಲಿ ದುಡಿಯೋದೇ ಬೇಡ, ಇವ್ರು ಹೇಳಿದ ಟೀಮ್ ಹಾಕ್ಕೊಂಡು ದುಡ್ಡು ಹಾಕೊಂಡು ಹಾಕೊಂಡು ಕೂತ್ಕೊಳ್ಳೋಣ, ಲಕ್ಷ ಕೋಟಿ ಬರುತ್ತಲ್ಲ, ಇನ್ನೇನು ದುಡಿಬೇಕು, ಇನ್ನೇನು ಕಷ್ಟಪಡಬೇಕು, ಸತ್ಯ ಅಲ್ವಾ? ಸೊ ಇಲ್ಲೊಂದು ಥಿಂಕ್ ಮಾಡಿ, ನಾನೇನಾದರೂ ಆ ಥರ ಹೇಳ್ಕೊಂಡು ಕೂತ್ಕೊಂಡಿದ್ರೆ ನಿಮಗೆ ಹೇಳೋ ಬದಲು ನಾನೇ ಯಾವ ಟೀಮ್ ಗೆಲ್ಲುತ್ತೆ ಅಂತ ಹಾಕ್ಬಿಟ್ಟು ದುಡ್ಡು ಮಾಡ್ಕೋಬೋದಲ್ಲ. ಏನಕ್ಕೆ ಹೋಗಲ್ಲ ಅಡ್ಡದಾರಿ ಅಂತ? ಏಕೆಂದರೆ ಅಡ್ಡದಾರಿಗೆ ದೇವರು ಫಲ ಕೊಡಲ್ಲ. ಲಕ್ಷ ಕೋಟಿ ಕೊಡ್ತಾನೆ, ಇಲ್ಲ ಅಂತ ಅಲ್ಲ, ಗೊತ್ತಿದ್ರೂ ಹಾಕಿದರೆ ಕೊಡ್ತಾನೆ. ಆದರೆ ಅಡ್ಡದಾರಿ ದುಡ್ಡು ಯಾವತ್ತೂ ನಮ್ಮನ್ನು ಸಮಸ್ಯೆಗೆ ತಳ್ಳೋಗುತ್ತೆ, ಮನೆ ಹಾಳೆ ಮಾಡೋಗೋದು, ಆ ವ್ಯಕ್ತಿಯ ನಾಶನೇ ತಂದೋಗೋದು. ಅಡ್ಡದಾರಿ ಯಾವತ್ತು ಅಡ್ಡದಾರಿನೇ. ಈ ಬೆಟ್ಟಿಂಗ್ ಅನ್ನೋದು ಅಡ್ಡದಾರಿ. ಎಷ್ಟೋ ಜನಕ್ಕೆ ಅನ್ಸುತ್ತೆ ನಾವಿದ್ರಲ್ಲೇ ದುಡ್ಡು ಮಾಡ್ತಿರೋದು ಹಾಗೆ ಹಿಂಗೆ ಅಂತ. ನಿಮ್ಮ ಯೋಗ ಇದ್ದವ್ರು ಮಾಡ್ತಾ ಇರ್ತೀರ, ಒಂದಿನ ಬೀಳ್ತೀರ, ಅದು ಬಿಟ್ಟಾಕಿ. ಯೋಗ ಇಲ್ಲದೇ ಇದ್ದನು ಮಾಡೋಕ್ಕೆ ಹೋಗ್ತಾನೆ, ಅವ್ನು ಕಷ್ಟ ಅನುಭವಿಸ್ತಾನೆ, ಮನೆ ಮಠ ಎಲ್ಲ ಮಾರ್ಕೋತಾನೆ. ಈ ಅಡ್ಡದಾರಿ ಅಂತ ಯಾವ್ದ್ಯಾವ್ದಿದೆ ಜಿ ಕಲಿಯುಗದಲ್ಲಿ ಎಸ್ಪೆಷಲಿ, ಏಕೆಂದರೆ ಕಲಿ ಒಬ್ರನ್ನೂ ಬಿಡಲ್ಲ, ಆಸೆ ಕೊಟ್ಟು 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 ಎಳಿತಾನೆ.
ಆಸೆ, ತಗೋ ಇಸ್ವಿಟಾಡು, ದುಡ್ಡು ಮಾಡ್ಕೋ, ಹೋಗು, ಹಾಳಾಗಿ ಹೋಗು ಅಂತ. ತಗೋ ಕ್ರಿಕೆಟ್ ನಡೀತಾ ಇದೆ, ಬೆಟ್ಟಿಂಗ್ ಆಡು, ಹಾಳಾಗಿ ಹೋಗು ಅಂತ. ಅಡ್ಡದಾರಿಲಿ ಏನೇನಿದೆ ಸ್ವಲ್ಪ ಜೋಪಾನವಾಗಿ ಇದು ಮಾಡ್ಕೋಬೇಕು. ಎಷ್ಟೋ ಜನ ನನಗೆ ಸಜೆಷನ್ ಮಾಡ್ತಾರೆ, ನಾವೆಲ್ಲ ಆಡ್ತೀವಿ ಸಾರ್, ನಿಮ್ಮ ಜ್ಯೋತಿಷ್ಯ ಎಲ್ಲ ಹೇಳೋದೆಲ್ಲ ತಪ್ಪು. ಏಕೆಂದರೆ ಅವರಿಗೆ ಒಪ್ಕೊಳ್ಳೋಕ್ಕಾಗಲ್ಲ ಸತ್ಯಗಳನ್ನ. ಅವ್ರಿಗೆ ಗೊತ್ತು ಅಡ್ಡದಾರಿ ಅಂತಲೂ, ಈಸಿ ದುಡ್ಡು ಬರುತ್ತೆ, ಈಸಿ ಮನಿ ಬರುತ್ತೆ ಅಂತ. ಆದರೆ ಶಾಸ್ತ್ರ ಯಾವತ್ತೂ ಸುಳ್ಳಾಗಲ್ವಲ್ಲ. ನಾನು ಯಾವತ್ತೂ ನನ್ನ ಅಭಿಪ್ರಾಯ ತಿಳಿಸಲ್ಲ. ಶಾಸ್ತ್ರದಲ್ಲಿ ಋಷಿಮುನಿಗಳು ಏನು ಕೊಟ್ಟಿದ್ದಾರೆ, ಭಗವಂತ ಆ ಋಷಿಮುನಿಗಳ ಮೂಲಕ ಏನು ತಿಳಿಸಿದ್ದಾನೆ ಅದನ್ನು ಮಾತ್ರ ಹೇಳ್ತಾ ಇರ್ತೀನಿ ಯಾವಾಗಲೂ. ಪಾಲ್ಸೋದಾದರೆ ಪಾಲಿಸ್ಬೋದು, ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುತ್ತೆ. ಇಲ್ಲ ಸರ್ ನಾನು ಪಾಲಿಸಲ್ಲ ಅಂದರೆ ಅದರ ಫಲ ಒಂದು ದಿನ ಇರುತ್ತೆ. ಯಾರು ನಾನು ನಂಬೋದೇ ಇಲ್ಲ ಶಾಸ್ತ್ರನ, ಇವೆಲ್ಲ ನಾವು ಪಾಲಿಸಲ್ಲ, ಇದೆಲ್ಲ ಅಡ್ಡದಾರಿ ಅಂತ ಹೇಳ್ತೀರಾ, ಹಂಗೆ ಹೇಳ್ತೀರಾ, ಹಿಂಗೆ ಹೇಳ್ತೀರಾ ಅಂತ ಎಷ್ಟೋ ಜನಕ್ಕೆ ಇರುತ್ತಲ್ಲ ಅಹಂಕಾರ ಒಳಗಡೆ. ಒಂದು ದಿನ ಬೀಳುತ್ತಲ್ಲ ಪೆಟ್ಟು, ಅವತ್ತು ಅದ್ರ ಬೆಲೆ ಗೊತ್ತಾಗುತ್ತೆ. ಯಾಕೆಂದರೆ ಶಾಸ್ತ್ರ ಹಾಗೇನೆ, ಕೊಟ್ಟರೆ ಒಟ್ಟಿ ಕೊಡುತ್ತೆ, ಇಲ್ಲ ಕೊಡೋಕ್ಕೆ ಹೋಗಲ್ಲ. ಒಳ್ಳೆಯವರು ಅಡ್ಡದಾರಿಗೆ ಹೋದರೆ ಪೆಟ್ಟು ಕೊಟ್ಟು ಭಗವಂತ ಕರ್ಕೊಬರ್ತಾನೆ, ಕೆಟ್ಟವರು ಅಡ್ಡದಾರಿಗೆ ಹೋದರೆ ಕರ್ಕೊಂಡು ಬರೋದೇ ಇಲ್ಲ. ಯಾಕೆಂದರೆ ಒಂದೇ ಸಲ ಗುಂಡಿಗೆ ಹಾಕ್ತಾನೆ, ಮುಚ್ಚುತ್ತಾನೆ. ಇದೇ ಸೀಕ್ರೆಟ್ ಕರ್ಮಫಲ. ಅದಕ್ಕೋಸ್ಕರ ಇಲ್ಲಿ ಯಾವ ಪಕ್ಷ ಬರುತ್ತೆ, ಈ ಎಷ್ಟೋ ಜನ ಕೇಳ್ತಾ ಇರ್ತಾರೆ YouTube comments, Instagram comment, Facebook ಕಮೆಂಟಲ್ಲೆಲ್ಲ, sir ಯಾವ ಪಕ್ಷ ಬರುತ್ತೆ ಹೇಳಿ, ಯಾವ ಕ್ರಿಕೆಟ್ ಟೀಮ್ ಗೆಲ್ಲುತ್ತೆ ಹೇಳಿ, ಆ ವಶೀಕರಣ ಮಾಡಿ, ಈ ವಶೀಕರಣ ಮಾಡಿ. ಅದ್ಯಾವುದೂ ಸಾಧ್ಯ ಇಲ್ಲ, ಅದೆಲ್ಲ ಸುಳ್ಳು. ಶಾಸ್ತ್ರದಲ್ಲಿ ವಶೀಕರಣ ಮಾಡ್ಕೊಂಬಿಡ್ಬೋದು ಅವೆಲ್ಲ ಸುಳ್ಳು, ಆಗೋದಿಲ್ಲ ಅದು. ಆ ಥರ ಇದ್ದಿದ್ರೆ ಎಂತೆಂಥವ್ರನ್ನೂ ಪಟಾಯಿಸ್ಕೊಂಡು ಹೋಗಿರೋರು, ಸಾಧ್ಯನೇ ಇಲ್ಲ. ಬೆಟ್ಟಿಂಗ್ ವಿಚಾರನೂ ಅಷ್ಟೇ, ಅದು ಈಸಿ ಮನಿ ಅಂತ ನಮ್ಮದು ಯಾವುದ್ಯಾವುದಿದೆ ಜೀವನದಲ್ಲಿ ಕಷ್ಟ ಕೊಡುತ್ತೆ, ನೆನಪಲ್ಲಿರಲಿ, ಅಷ್ಟು ಈಸಿ ಅಲ್ಲ. ಏಕೆಂದರೆ ಬಗ ಈಸಿ ಸುಖ ಬಂದಷ್ಟು ಕಷ್ಟ ಜೋರಾಗಿ ಬರುತ್ತೆ ಅಂತ ಅರ್ಥ. ಸ್ವಲ್ಪ ಕಷ್ಟ ಮಿಕ್ಸ್ ಮಾಡ್ಬೇಕು ನಮ್ದನ್ನ, ನಮ್ಮದು ಕಷ್ಟ ಇರಬೇಕು, ಅದ್ರ ಜೊತೆ ಸುಖ ಬರಬೇಕು, ಅದು ಜೀವನ ನಡೆಯುತ್ತೆ. ಅಂದರೆ ನ್ಯಾಯವಾದ ಹಾದಿ ಅಂತ ಕರಿತೀವಿ. ಅನ್ಯಾಯದ ಹಾದಿ, ಅಡ್ಡದಾರಿ ಹಾದಿ ಹಳ್ಳ ಇಡ್ಸೇ ಹೋಗ್ತಕ್ಕಂಥದ್ದು. ಸೊ ಇವತ್ತು ಜನ ಈಸಿ ಮನಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ. ಈಸಿ ಮನಿ, ನಂಗೆ ಕೂತಿತ್ತಾಗ ದುಡ್ಡು ಬರಬೇಕು ಅಂತ, ಕಷ್ಟಪಡೋಕ್ಕೆ ಬೇಡ ಅಂತ, ಕಷ್ಟಪಡೋದೇ ಬೇಡ, ಈಸಿಯಾಗಿ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗಿಬಿಡೋಣ ಅಂದ್ಬಿಡ್ತಾರೆ. ನೋ, ಸ್ವಲ್ಪ ಕಷ್ಟ ನಿಮ್ಮ ಪ್ರಯತ್ನ ಅನ್ನೋದು ಇರಬೇಕು. ಅದ್ರ ಜೊತೆ ದೇವರು ನಿಮ್ಮ ಅದೃಷ್ಟ ನೋಡಿ ಏನು ಕೊಡಬೇಕು ನ್ಯಾಯವಾಗಿ ಕೊಡ್ತಾನೆ. ನ್ಯಾಯವಾದ ದಾರಿನಲ್ಲಿ ಇದ್ದರೆ ನ್ಯಾಯವಾಗಿ ಕೊಡ್ತಾನೆ. ನ್ಯಾಯವಾದ ದಾರಿನಲ್ಲಿಲ್ಲ, ಅನ್ಯಾಯದ ಮಾರ್ಗದಲ್ಲೇ ಹೋಗ್ತೀರಾ, ಅಡ್ಡದಾರಿ ಮಾರ್ಗದಲ್ಲೇ ಹೋಗ್ತೀರಾ ಅಂದರೆ ಸ್ವಲ್ಪ ದಿವಸ ಕೊಡ್ಬೋದು, ಆಮೇಲೆ ಕೊಡೋದಿಲ್ಲ, ಸಮಸ್ಯೆ ಕೊಡ್ತಾನೆ. ನೆನಪಲ್ಲಿರಲಿ, ನಾನು ಹೇಳಿದ್ದು ಸತ್ಯ. ಸತ್ಯ ಇವತ್ತು ನೀವು ನಂಬದೇ ಇರ್ಬೋದು, ಆದರೆ ಒಂದಲ್ಲ ಒಂದಿನ ನಂಬಲೇಬೇಕಂತೆ. ಇದು ಶಾಸ್ತ್ರಗಳಲ್ಲಿ ಬರೆದಿಟ್ಟಿದೆ. ಯಾವ ವ್ಯಕ್ತಿ ನಾನು ಏನೂ ನಂಬಲ್ಲ ಅಂತಲೇ ಅವನೇ ನೆಕ್ಸ್ಟು ಶಾಸ್ತ್ರನ ಓದ್ತಾನಂತೆ, ಅವನೇ ನೆಕ್ಸ್ಟು ದೇವ್ರನ್ನ ನಂಬ್ತಾನಂತೆ, ಅವನಷ್ಟು ಒಳ್ಳೆಯವ್ರು ಇನ್ನೊಬ್ರು ಇಲ್ವಂತೆ. ಮುಂದೆ ಮುಂದೆ ಆಗ್ತಕ್ಕಂಥದ್ದು. ಯಾವ ವ್ಯಕ್ತಿ ನಂಬಲ್ಲ ಅಂತ ಇರ್ತಾನಲ್ಲ ಅವನು, ಯಾಕೆಂದರೆ ಸತ್ಯ ಹಂಗೇನೆ ಕಹಿ. ಫಸ್ಟ್ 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 ಕಷ್ಟ ನಂಬೋದಕ್ಕೆ, ಆಮೇಲೆ ಮುಟ್ಟು ನೋಡ್ಕೊಳಂಗೆ ಕೊಟ್ಟಾಗ ಸತ್ಯ ಅವ್ರು ಹೇಳಿ ಸತ್ಯ ಅಲ್ವಾ ಅಂತ ಅನ್ನಿಸ್ಲೇಬೇಕಂಥದ್ದು. ಆದರೆ ಸುಳ್ಳು ಹಂಗಲ್ಲ. ಸುಳ್ಳು ಕೇಳೋಕೆ ಖುಷಿ, ಏ ನಿಂಗೆ ಕೋಟ್ಯಾಧಿಪತಿ ಆಗ್ತೀಯ ಅಂತ ಜಾತಕ ನೋಡಿದ್ರೆ ಸಾಕು, ಆಹಾ ಹೌದಾ ಎಷ್ಟು ಖುಷಿ, ಏ ಇಲ್ಲಪ್ಪ ನೀನು ಸಾಲ ಮಾಡ್ಕೋತೀಯ ಅಂತ ಎಷ್ಟು ಕಷ್ಟ. ಸತ್ಯ ಆ ಸತ್ಯ ಯಾವಾಗ ಸತ್ಯ ಆಗುತ್ತೆ? ಸಾಲ ಮಾಡ್ಕೊಂಡಾಗ ಸತ್ಯ ಆಗುತ್ತೆ. ಕೋಟ್ಯಾಧಿಪತಿ ಯಾವಾಗ ಆಗಲಿಲ್ಲ, ಜ್ಯೋತಿಷ್ಯನೂ ಬೈತೀರ, ಜ್ಯೋತಿಷಿ ಅವನು ಬೈತೀರ, ಇಡೀ ಶಾಸ್ತ್ರನ ಒಂದು ಬಕೆಟ್ಗೆ ಹಾಕ್ಬಿಡ್ತಾರೆ. ಕರೆಕ್ಟ್ ಅಲ್ವಾ? ಇರಲಿ, ಸಿಂಪಲಾಗಿ ತಿಳಿಸಿದ್ದೀನಿ. ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.